Hi, welcome back to my channel. ಇವತ್ತಿನ ರೆಸಿಪಿ dal khichdi. ಸೂಪರ್ ಆಗಿರುವ dal khichdi ಮಾಡ್ತಾಯಿದ್ದೇನೆ. ಎಲ್ಲರಿಗೂ dal khichdi ಅಂದರೆ ಇಷ್ಟ ಅಲ್ವಾ? ಬಿಸಿ ಬಿಸಿ ತಿನ್ನಲಿಕ್ಕಂತೂ ಸೂಪರ್ ಆಗಿರ್ತದೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತೇನೆ. ಒಂದು ಗ್ಲಾಸು ಸೋನಾ ಮಸೂರಿ ಅಕ್ಕಿ ತಗೊಂಡಿದ್ದೇನೆ, ಒಂದು ಗ್ಲಾಸು ಹೆಸರು ಬೇಳೆ ತಗೊಂಡಿದ್ದೇನೆ. ಇದನ್ನು ಸಮ ಪ್ರಮಾಣದಲ್ಲಿ ತಗೊಳ್ಬೇಕು. ಒಂದು ಗ್ಲಾಸ್ ಅಕ್ಕಿ, ಒಂದು ಗ್ಲಾಸು ಹೆಸರು ಬೇಳೆ. ತೊಗರಿ ಬೇಳೆನೂ ಹಾಕಿಕೊಳ್ಬೋದು, ನಾನು ಹೆಸರು ಬೇಳೆ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ಒಂದು ಕುಕ್ಕರಿಗೆ ಹಾಕಿಕೊಂಡಿದ್ದೇನೆ. ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ಥರ ನೀರು ಹಾಕಿಕೊಳ್ಬೇಕು. ನಾನು ಒಂದು ಗ್ಲಾಸ್ ಎಕ್ಸ್ಟ್ರಾ ಹಾಕ್ತಾಯಿದ್ದೇನೆ, ಸ್ವಲ್ಪ ಜಾಸ್ತಿ ನೀರು ಹಾಕಬೇಕಾಗ್ತದೆ dal khichdi ಮಾಡುವಾಗ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ ಹಾಕಿ ಒಂದು ಐದು ವಿಸಿಲು ಹಾಕಿಸ್ಕೊಳ್ತೇನೆ. ಯಾಕೆಂದರೆ ಹೆಸರು ಬೇಳೆ ಬೇಗ ಬೇಯೋದಿಲ್ಲ ಅಲ್ಲ, ಅಕ್ಕಿ ಬೇಗ ಬೇಯುತ್ತದೆ, ಹೆಸರು ಬೇಳೆ ಬೇಯಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗ್ತದೆ ಬೇಕಾಗ್ತದೆ. ಒಂದು ಐದು ವಿಸಿಲು ಹಾಕಿಸ್ಕೊಳ್ತೇನೆ. ಅಷ್ಟೊತ್ತಿಗೆ ಅದಕ್ಕೆ ಒಗ್ಗರಣೆಗೆ ಬೇಕಾಗುವ ಸಾಮಗ್ರಿಗಳನ್ನು ರೆಡಿ ಮಾಡಿಕೊಂಡೆ. ಈರುಳ್ಳಿ, ಟೊಮೆಟೊ, ಕಾಯಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಬ್ಯಾಡಗಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಅಚ್ಕಾರದ ಪುಡಿ, ಧನಿಯಾ ಪುಡಿ ಮತ್ತು ಜೀರಿಗೆ, ಸಾಸಿವೆ ಒಗ್ಗರಣೆಗೆ. ಈಗ ಒಂದು ಬಾಣಲೆ ಇಟ್ಟು ಬಾಣಲೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಇದು ಬಿಸಿ ಆದ ನಂತರ ಯಾವ ಎಣ್ಣೆ, ತುಪ್ಪ ಯಾವುದು ಬೇಕಾದರೂ ಯೂಸ್ ಮಾಡ್ಬೋದು. ನಾನು ತೆಂಗಿನ ಎಣ್ಣೆ ಹಾಕ್ತಾಯಿದ್ದೇನೆ, ಬೇರೆ ಎಣ್ಣೆ ಕೂಡ ಹಾಕಿಕೊಳ್ಬೋದು ಅಥವಾ ತುಪ್ಪ ಕೂಡ ಹಾಕಿಕೊಳ್ಬೋದು. ಎಣ್ಣೆ ಬಿಸಿಯಾದ ನಂತರ ಒಂದು ಚಮಚದಷ್ಟು ಸಾಸಿವೆ ಹಾಕಿಕೊಳ್ತಾ ಇದ್ದೇನೆ. ಸಾಸಿವೆ ಸಿಡಿದ ನಂತರ ಈರುಳ್ಳಿ ಹಾಕಿಕೊಳ್ಬೇಕು. ಚೆನ್ನಾಗಿ ಸಿಡಿಬೇಕು ಸಾಸಿವೆ ಎಲ್ಲ. ನಂತರ ಒಂದು ಕಟ್ ಮಾಡಿದ ಸಣ್ಣದಾಗಿ ಕಟ್ ಮಾಡಿದ ಈರುಳ್ಳಿ ಹಾಕಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೇನೆ. ಇದು ಸ್ವಲ್ಪ ಕೆಂಪು ಬಣ್ಣ ಬರುವಷ್ಟು ಫ್ರೈ ಮಾಡ್ಕೊಳ್ಬೇಕು. ಗ್ಯಾಸನ್ನು ಲೋ ಫ್ಲೇಮಿನಲ್ಲಿ ಇಟ್ಕೊಳ್ಬೇಕು, ಯಾಕಂದರೆ ಇದು ಅಗಲದ ಪಾತ್ರೆ ಎಲ್ಲ ಬೇಗ ಸೀದೋಗ್ತದೆ ಅಂತ ನಾನು ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಇಟ್ಟು ಮಾಡ್ತೇನೆ. ಈಗ ಒಂದು ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಶುಂಠಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಮಾಡಿ ಹಾಕ್ಬೋದು. ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ತಿನ್ನುವಾಗ ಸಿಗುವ ಸಿಗ್ತದಲ್ಲ ಬೆಳ್ಳುಳ್ಳಿ ಶುಂಠಿ, ಚೆಂದ ಟೇಸ್ಟ್ ಬರ್ತದೆ. ಮತ್ತು ಕಟ್ ಮಾಡಿದ ಒಂದು ಟೊಮೆಟೊವನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಒಗ್ಗರಣೆಯಲ್ಲಿ. ಇದು ಬೆಂದ ನಂತರ ಈಗ ನಾನು ಬೇಯಲಿಕ್ಕಿಟ್ಟ ಬೇಳೆ ಮತ್ತು ರೈಸ್ ಚೆನ್ನಾಗಿ ಬೆಂದಿದೆ. ಇದನ್ನು ಒಮ್ಮೆ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಉಪ್ಪು ನೋಡಿಕೊಂಡ್ರಾಯಿತು. ಈಗ ಇಲ್ಲಿ ಇದಕ್ಕೆ ಒಗ್ಗರಣೆಗೆ ಕೊತ್ತಂಬರಿ ಸೊಪ್ಪು, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತೇನೆ. ಖಾರ ಜಾಸ್ತಿ ಬೇಕಿದ್ದರೆ ಅಚ್ಚ ಖಾರದ ಪುಡಿ ಸ್ವಲ್ಪ ಜಾಸ್ತಿ ಮತ್ತು ಕಾಯಿ ಮೆಣಸು ಜಾಸ್ತಿ ಹಾಕಿಕೊಂಡ್ರೆ ಆಯಿತು. ನಾನು ಮೈಲ್ಡಾಗಿರಲಿ ಅಂತ ಸ್ವಲ್ಪ ಕಮ್ಮಿ ಹಾಕಿದ್ದೇನೆ, ಮೈಲ್ಡಾಗಿರಲಿ ಅಂತ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಈಗ ಬೇಯಿಸಿ ಇಟ್ಟುಕೊಂಡಿರೋ ರೈಸ್ ಮತ್ತು ಹೆಸರು ಹೆಸರು ಬೇಳೆಯನ್ನು ಹಾಕಿಕೊಂಡ ಹಾಕಿಕೊಂಡ್ರೆ ಆಯಿತು. ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಕೂಡ ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಬೇಕು, ಯಾಕಂದರೆ ಬೇಗ ತಲ ಹಿಡಿತದೆ ಬೇಳೆ ಇದ್ದ ಕಾರಣ, ಹೆಸರು ಬೇಳೆ ಇದ್ದ ಕಾರಣ ಬೇಗ ತಲ ಹಿಡಿತದೆ. ಈಗ ಇದನ್ನೊಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಕೈ ಬಿಡದೆ ಮಗುಚ್ತಾ ಇರಬೇಕು.
ಎಲ್ಲಾದರೂ ತಲೆ ಹಿಡಿಬೋದಿಲ್ಲಾದರೆ. ಫಸ್ಟ್ ಟೈಮ್ ಮಾಡುವವರಾದರೆ ಈ ಥರ ನೋಡಿ ಮಾಡಿ. ಅಲ್ಲಿ ಇರಬೇಕಾಗ್ತದೆ, ಆಚೆ ಈಚೆ ಹೋದರೆ ತಲೆ ಹಿಡಿತದೆ. ಚೆನ್ನಾಗಿ ಕುದಿ ಕುದಿದ ನಂತರ ಆಫ್ ಮಾಡಿರೋದು. ಉಪ್ಪು ಖಾರ ಎಲ್ಲ ನೋಡಿಕೊಂಡ್ರೆ ಆಯಿತು. ಈಗ ರೆಡಿಯಾಗಿದೆ ಕಿಚಡಿ. ಈಗ ಇನ್ನೊಂದು ಒಗ್ಗರಣೆ ಕೊಡಬೇಕು ಇದಕ್ಕೆ. ಒಂದು ಐದು ಚಮಚದಷ್ಟು ತುಪ್ಪ, ಇದು ಗಟ್ಟಿಯಾಗಿದೆ ತುಪ್ಪ ಫ್ರಿಜ್ಜಲ್ಲಿಟ್ಟ ಕಾರಣ. ಈಗ ಇದು ನೀರಾಗಲಿಕ್ಕೆ ತುಪ್ಪ ಬಿಸಿ ಮಾಡ್ತಾ ಇದ್ದೇನೆ. ತುಪ್ಪ ಬಿಸಿಯಾದ ತಕ್ಷಣ ಜೀರಿಗೆ ಜೀರಿಗೆ ಹಾಕ ನಾನು ಒಗ್ಗರಣೆಗೆ ಹಾಕಲಿಲ್ಲ, ಈಗ ಮೇಲಿಂದ ಒಗ್ಗರಣೆ ಹಾಕುವಂಥ ಜೀರಿಗೆ ಹಾಕಿ ಆದಮೇಲೆ ಬ್ಯಾಡಗಿ ಕರಿಬೇವಿನ ಎಲೆ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು ತುಪ್ಪದಲ್ಲಿ. ಸ್ವಲ್ಪ ಇಂಗು ಹಾಕ್ತಾಯಿದ್ದೇನೆ. ಇಂಗು ಕೆಲವೊಮ್ಮೆ ಗ್ಯಾಸ್ಟ್ರಿಕ್ ಆಗ್ತದೆ ಹೆಸರು ಬೇಳೆ, ಅದಕ್ಕೆ ನಾನು ಇಂಗು ಹಾಕ್ತಾಯಿದ್ದೇನೆ. ಹಿಂಗೆ ಇಂಗು ಬೇಡ ಅಂತ ಹೇಳಿದರೆ ಅವಾಯ್ಡ್ ಮಾಡ್ಬೋದು. ಈಗ ಅದಕ್ಕೆ ಒಗ್ಗರಣೆ ಕೊಡ್ತೇನೆ. ತುಂಬ ಚೆಂದ ಆಗ್ತದೆ ಇದು ಮೇಲಿಂದ ಈ ಥರ ಕೊಟ್ಟರೆ ತಿನ್ನಲಿಕ್ಕೆ ಕೂಡ ತುಂಬ ಟೇಸ್ಟ್ ಕೂಡ ಆಗ್ತದೆ. ಮತ್ತು dal khichdi ತುಂಬ ಪರಿಮಳ ಕೂಡ ಬರ್ತದೆ. ತೊಗರಿಬೇಳೆಯಲ್ಲಿ ಕೂಡ ಮಾಡಲಿಕ್ಕೆ ಆಗ್ತದೆ dal khichdi, ಮೂಂಗ್ ದಾಲಲ್ಲೇ ಮಾಡಬೇಕಂತಿಲ್ಲ, ಇದರಲ್ಲಿ ತುಂಬ ಟೇಸ್ಟ್ ಆಗ್ತದೆ. ಮತ್ತು ಈ ಥರ ತುಪ್ಪದಲ್ಲಿ ತುಪ್ಪದಲ್ಲಿ ಒಗ್ಗರಣೆ ಎಲ್ಲ ಮಾಡಿದ್ರೆ ತುಂಬ ಟೇಸ್ಟ್ ಕೂಡ ಆಗ್ತದೆ. ಬಿಸಿ ಬಿಸಿ ತಿನ್ನಲಿಕ್ಕೆ ಚೆಂದ ಆಗ್ತದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.